ಎಲ್ಲರಿಗೂ ನಮಸ್ಕಾರ. ನೋಡಿ, ಇವತ್ತು ಲಕ್ಷ್ಮಿ ಮುಖವಾಡಕ್ಕೆ ತೆಂಗಿನಕಾಯಿಗೆ ಹೇಗೆ ಕೂರಿಸ್ಬೇಕು ಅನ್ನೋದನ್ನು ಸ್ವಲ್ಪ ತಲೆ ಕೆಡಿಸ್ಕೊಂಡು ಇದು ಮಾಡಬೇಕಾಗುತ್ತೆ. ದಾರ ಎಲ್ಲ ಕಟ್ಕೊಂಡು, ತಂತಿ ಕಟ್ಕೊಂಡು ಎಲ್ಲ ಮಾಡಬೇಕಾಗುತ್ತೆ. ಅದ್ರ ಬದಲು ಈ ಥರ ಎಲೆಸ್ಟ್ರಿಕ್ ಇದ್ದರೆ ಎಲೆಸ್ಟ್ರಿಕ್ಕನ್ನು ಅಡ್ಜಸ್ಟ್ಮೆಂಟ್ ಈ ಥರ ಸ್ಟಿಚ್ ಮಾಡಿಕೊಂಡ್ರೆ ನೀಟಾಗಿ ತೆಂಗಿನಕಾಯಿಗೆ ನಾವು ಎಲೆಸ್ಟ್ರಿಕ್ಕನ್ನು ಎಳೆದ್ಬಿಟ್ಟು ನೀಟಾಗಿ ಕೂರಿಸ್ಬೋದು. ಆವಾಗ ಅದು ಬೀಳುತ್ತೆ ಅನ್ನೋ ಭಯನೂ ಇರಲ್ಲ, ಜಗ್ಗುತ್ತೆ ಅನ್ನೋಂಗೂ ಇರಲ್ಲ, ತುಂಬ ನೀಟಾಗಿ ಕೂರುತ್ತೆ. ಈ ರೀತಿಯೇ ಮಾಡ್ಕೊಳ್ಬೋದು. ತುಂಬ ಈಸಿ ಮೆಥಡಲ್ಲಿ ಇದನ್ನು ಮಾಡಿಕೊಂಡು ನಾವು ಪೂಜೆ ಮಾಡೋಕ್ಕೆ ಅನುಕೂಲ ಮಾಡ್ಕೊಳ್ಬೋದು. ತುಂಬ ನೀಟಾಗಿ ಪೂಜೆ ಮಾಡ್ಕೊಳ್ಬೋದು. ನೋಡಿ, ಈ ಥರ ಸ್ಟಿಚ್ ಮಾಡ್ಕೋಬೇಕು. ಒಂದು ತೆಂಗಿನಕಾಯಿ ಅಳತೆ ತಗೊಂಡು ಅಥವಾ ಮುಖವಾಡದೇ ಅಳತೆ ತಗೊಳ್ಳಿ, ತೆಂಗಿನಕಾಯಿದೇ ಅಳತೆ ತಗೊಳ್ಳಿ. ತಗೊಂಡು ಆ ತೆಂಗಿನಕಾಯಿ ಎಷ್ಟು ಇಡ್ಸುತ್ತೋ ಅದು ನೋಡಿಕೊಂಡು ಅಷ್ಟುದ್ದ ಎಲಾಸ್ಟಿಕ್ಕನ್ನು ಕಟ್ ಮಾಡ್ಕೋಬೇಕು. ಈ ವಿಡಿಯೋ ನಿಮಗೂ ಇಷ್ಟ ಆಯಿತು ಅಂದರೆ ಹೊಸಬ್ರಾದರೆ ಸಬ್ಸ್ಕ್ರೈಬ್ ಮಾಡಿ, ಹಳಬ್ರಾದರೆ ಒಂದು ಲೈಕ್ ಕೊಡಿ, ಕಮೆಂಟ್ಸಲ್ಲಿ ಹೇಗಿತ್ತು ಅಂತ ಹೇಳಿ, ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ನಾಳೆ ಇನ್ನೊಂದು ವಿಡಿಯೋ ಜೊತೆ ಬರೋಣ. ನಮಸ್ಕಾರ.